ಗಳಕ್ಕೆ ಮ್ಯಾಗ ಏನ ತಲಿಗ್ ಬಡದ್ ಕಲಸಿಗ್ಯಾರಂತ್ರಿ.
ತಲೆಗೆ ಬಡದ?
ಹ್ಮ್. Hi friends, good morning. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅನ್ಕೊಂಡು ಫ್ರೆಂಡ್ಸ, ಇವತ್ತಿನ ಲಾಗ್ ನಾನು ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಇವತ್ತ ಸೋಮವಾರ. ಕಸ ಅದೆಲ್ಲ ಹುಡುಗಿ, ಮನೆ ಅದೆಲ್ಲ ಒರೆಸಿ ಜಳಕ ಮಾಡೀನಿ. ಜಳಕ ಮಾಡಿ ದೇವ್ರ ಪೂಜೆನೂ ಆಗೈತಿ ನೋಡ್ರಿ. ಟಿಕ್ಲಿ ಹಚ್ಕೊಂಡಿಲ್ಲ, ಸ್ಟಿಕ್ಕರ್, ಕುಂಕುಮ ಹಚ್ಕೊಂಡಿನಲ್ಲ ಪೂಜೆ ಮಾಡಾಗ. ಮ್ಯಾಗ ಮತ್ತ ಇವತ್ತೇ ಹಚ್ಚನ್ ಶ್ರೀ ಬಂದು ಸರಿ ಕಾಣವಲ್ದ ನೋಡ್ರಿ. ಕಿವಿಯನ್ ಬಿಚ್ಚಿಟ್ಟಿ ನೋಡ್ರಿ. ಸ್ವಲ್ಪ ಯಾಕೋ ಇದಾದಂಗಾಗಿತ್ತು, ಹಂಗಾಗಿ ಕಿವಿಯನ್ ಬಿಚ್ಚಿಟ್ಟೆ ಸ್ನಾನ ಮಾಡಿದ್ನಿ. ಇವತ್ತ ನಾಷ್ಟಕ್ಕ ದೋಸೆ ಮಾಡೀವಿ ಫ್ರೆಂಡ್ಸ. ದೋಸೆ ನಾಷ್ಟ ಮಾಡಾಕತ್ತೀವಿ. ಪಜ್ಜ ತಿನ್ಕಿಸಿ ಹೊಲಕ್ಕೆ ಹೋಗ್ಯಾನು. ಮಾವಾರ್ದು ಕೂಡ ಆಯ್ತು, ಮಲ್ಲಪ್ಪಂದು ಆಗೈತಿ. ಶ್ರೀದಂತೂ ನಾನು ಬೆಳಗ್ಗೆ ಇದನ್ನ ಮಾಡಿದ್ನಿ ಅವಾಗ ಪೇಜಿಂದ ಊಟ ಮಾಡ್ಸೀನಿ. ಇವಾಗ ಅತ್ತೆಯದು ಕೂಡ ಜಳಕ ಆಗೈತಿ. ಅವ್ರು ಇವಾಗ ಜಸ್ಟ್ ಚಾ ಕುಡಿಯತ್ತಾರ. ನಾನು ಮುಂಚೆ ಜಳಕ ಮಾಡಕ್ಕಿಂತ ಮುಂಚೆಕ ಚಾ ಕುಡ್ದಿದ್ನಿ. ಬರ್ರಿ, ಇವತ್ತಿನ ಲಾಗ್ ಹಿಂಗೆಲ್ಲ ಸ್ಟಾರ್ಟ್ ಆಗುತ್ತೆ ಅಂತೇಳಿ ನೋಡೋಣಂತ. ಮಕ್ಕಳವಲ್ರಿ ಅವನು.
ಏನಾಗಿತ್ತಂತ?
ಹಾಯ್ ಮಾಡ. ಅವ್ರಿಗ್ರಿ ಏನ ಗಳ್ಯಾಕ್ ಹೋಗಿದ್ರಂತ್ರಿ ಹೊಲ್ದಾಗ. ಗಳಕ್ಕೆ ಮ್ಯಾಗ ಏನ ತಲಿಗ್ ಬಡದ್ ಕಲಸಿಗ್ಯಾರಂತ್ರಿ.
ತಲೆಗೆ ಬಡದ?
ಹ್ಮ್. ಏನ್ ಬಡ್ದದನ್ರಿ? ಸಣ್ಣವ್ರ ಇದ್ರಂತಲ್ರಿ.
ಸಣ್ಣ, ಭಾಳ ಸಣ್ಣ.
ಹಾಯ್ ಮಾಡು, ನಮಸ್ತೆ ಮಾಡು. ಸೆಲ್ಯೂಟ್ ಹೊಡಿ. ಏಕ್ ಸಾತ್. ಏ, ನಾಷ್ಟ ಏನ್ ಮಾಡಿರಿ ಅವತ್ತ?
ದೋಸೆ.
ದೋಸೆ ಮಾಡ್ಯಾರ. ಮತ್ತ?
ದೋಸೆ.
ನೀ ತಿಂದಿ? ಎಷ್ಟ್ ತಿಂದಿ? ಮೂರಾ? ಬಾ. ಏನು? ಯಾಕ? ಏ, ಅದು ಮಲ್ಲಪ್ಪ ಎಲ್ಲೋಡ್ಗ ಶ್ರೀ ಹೆಂಗ್ ಮಾಡ್ತಾನ ನೋಡ್. ಬೈ ಬೈ, ಅದನ್ನ ತೋರಿಸ್ತೀನಿ ಬೈ, ತೋರಿಸ್ತೀನಿ ಬೈ, ತೋರಿಸ್ತೀನಿ ಬೈ. ಏನದು ತೋರ್ಸು ಶ್ರೀ, ಏನ್ ತೋರ್ಸದು? ಶ್ರೀಗೂ ನೋಡ್ರಿ, ಜಳಕ ಮಾಡ್ಸಿನಿ, ತಲೆ ಸ್ನಾನ ಮಾಡ್ಸಿ ಟಗರದಾಗ ಆಗೈತಿ ತಲಿ. ಬಂದನು ಬರಲ್ಲ ಈಗ. ನಡ್ರಿ, ನಾ ಹಾಕ್ಕೊಡ್ತೀನಿ ನಡ್ರಿ. ಅಲ್ಲಿ ಪಾಪ ಅಳತ್ತಾ, ತಮ್ಮ ಅಳ್ತಾ, ನಾನು ಸ್ವಲ್ಪ ಏನು ಇಲ್ಲ ಇಲ್ಲ ಬುದ್ಧಿ. ಅಳದೆ ಅಳದೆ ಒಟ್ಟ. ಉದ್ದಿನ ಕಡ್ಡಿ ಬೇಕು ತಗೊಂಡ್ ಏನ್ ಮಾಡ್ತಿ? ಎಲ್ಲಾರು ಹಚ್ಕೊಂಡ್ರ?
ಬರ್ರಿ ಫ್ರೆಂಡ್ಸ್, ಅತ್ತಿ ಅದು ಚಂದ ಬಿಡ ತಗೋಬೇಕ ಅನ್ನಿ. ಶ್ರೀ ಅಳಾಕತ್ನಲ್ಲ, ಹಂಗಾಗಿ ನಾ ಕರೆದ್ರು ಬರಂಗಿಲ್ಲ. ಅಳ ಮುಂದಾಗ ಇಲ್ಲಿ ಬಾರಿ ಕಲ್ತಾನ್ರಿ, ನನ್ ತಾಕ್ ಬರುದೇ ಇಲ್ಲ. ಅಣ್ಣ ಇದ್ರ ಅಣ್ಣನ್ ತಾಕ್ ಹೋಗ್ತಾನ, ಅತ್ತಿ ಇದ್ರ ಅತ್ತಿ ಬೇಕಂತಾನ, ಪಜ್ಜೆ ಇದ್ರ ಪಜ್ಜನ್ ಬೇಡ್ತಾನ. ಅವಕ್ಕ ಸುಮ್ನೆ ಎದ್ ಬಿಡ್ರಿ, ಇರ್ಲಿಕ್ಕ ಅವ್ರ ಹಾಕೋದು ಚಂದ ವಿಡಿಯೋ ಮಾಡಿ ತೋರಿಸ್ತಿದ್ನಿ. ಇವತ್ತು ದೋಸೆ ಮಸ್ತ್ ಹಾಕಾವ್ ನೋಡ್ರಿ, ನಾ ಮಾಡ್ದಾರಂಗ. ಅಯ್ಯೋ, ಅತ್ತಿಯರ್ ಅದನ್ನ ಇದನ್ನ ಹಾಕ್ಬಿಡ್ತಿದ್ರು, ಟೇಸ್ಟ್ ಹಾಕಿದ್ವು, ದಮ್ಮ ಬರ್ತಿದ್ವು, ಮತ್ತ ಇದು ಹಾಕಿದ್ದಿಲ್ಲ. ಈಗ ಏನೈತಿ, ನಾನ್ ಹೆಂಗ್ ಮಾಡ್ತೀನಿ ಹಂಗ್ ಮಾಡೀನಿ. ಆದ್ರೆ ಮೆಂತೆ ಕಾಳಿಲ್ಲ ಹಿಟ್ಟಿಗೆ, ಕೆಂಪಾಗತ್ತ ದೋಸೆ. ಒಂದ್ ಸ್ವಲ್ಪ ಸಕ್ರೆ ಹಾಕಿನಲ್ಲ, ಚಂದ ಬರಾತವ್. ನನ್ಗೂ ಹೊಟ್ಟೆ ಹಸಿದ್ ಖರೆ, ನಾನು ಮಾಡ್ಬೇಕಿತ್ರಿ. ಆದ್ರೆ ಏನ್ ಮಾಡೋದು, ಓಂಕಾರ ಅವನು ಅಳಕತ್ತಾನ, ನಿಂದ್ರವಲ್ಲ. ಅವಾಗೂ ಹೊಟ್ಟೆ ಹಸ್ತದ ಪಾಪ. ಬುಟ್ಟಿ ಹಾಕಿದ್ದಷ್ಟೇ ಕರೆ ಮುಂಜಾನೆ, ಅದ್ರ ಮ್ಯಾಗ ಹೋಗಿ ಏನು ಹಾಕೇ ಇಲ್ಲ ಪಾಪ. ನೋಡ್ರಿ, ಒಲಿ ಮ್ಯಾಗ ಮಸ್ತ್ ಬರ್ತಾವ ದೋಸೆ, ಇಲ್ಲ ಅನ್ನಲ್ಲ. ನಮಗ ಆ ಹಂಚಿನ ಮ್ಯಾಗ ಹಾಕಿ ರೂಢಿ ಬಿದ್ಬಿಟ್ಟಿರ್ತೈತಿ ನೋಡ್ರಿ. ಈ ಕೈಲೇ ವೈನ ಆಗಲ್ಲ ನನಗ. ಆ ಹಂಚಿನ ಮ್ಯಾಗ ಹಾಕಿ ನನಗ ರೂಢಿ ಆಗ್ಬಿಟ್ಟಿರ್ತೈತಿ ನೋಡ್ರಿ ಅಲ್ಲಿ. ನಾನು ಸಾಂಬಾರ್ ಮಾಡ್ತಿದ್ನಿ, ನಂಗೆ ಸಾಂಬಾರ್ ಇಷ್ಟ ಅಲ್ಲ ದೋಸೆ ಜೊತೆಗೆ. ಆದ್ರೆ ಇವತ್ತು ಸಾಂಬಾರ್ ಮಾಡಿಲ್ಲ. ನಿನ್ನೆನೆ ಬೇಳೆ ಸಾರು ಅದನ್ನ ಇದನ್ನ ಮಾಡಿದ್ವಿ, ಮತ್ತ್ ಬಟಾಟಿದು ಪಲ್ಯ ಚಟ್ನಿ ಮಾಡಿದ್ರೆ ಕೂಡ ಅನ್ಕೊಂಡ್ ಬಿಟ್ನಿ. ಒಮ್ಮೆ ಮಾಡಕ್ಕಾಗಲ್ಲ ನೋಡ್ರಿ. ಅತ್ತಿಯರು ಹೊರಗಡೆ ಅದು ಆಕಳ ಕಾಲನ್ ಕಸ ಹುಡುಗೋದು ಅದೆಲ್ಲ ಮಾಡ್ತಿರ್ತಾರ, ಮಾವಾರ್ ಮಾಡಂಗಿಲ್ಲಲ್ಲ ಈಗ. ಪಜ್ಜೆ ಏನೈತಿ ಒಬ್ರು ನತ್ಕೊಂಡಿರ್ತಾನ, ನಾನೇನೈತಿ ಕಸ ಬಾಂಡೆ ಗ್ಯಾಸ್ ಒರ್ಸ್ಕೊಳ್ಳೋದು ಹಂಗ. ಮತ್ತ್ ಬಟಾಟೆ ಕುದಿಯಕ್ ಇಟ್ಟಿದ್ನಿ, ಚಟ್ನಿ ಮಾಡಿದ್ನಿ. ಪಜ್ಜನು ಸ್ವಲ್ಪ ಹೆಲ್ಪ್ ಮಾಡ್ತಾನ, ಎಲ್ಲ ಊರ್ದ ಕೇಸ್ ಎಲ್ಲ ಇದನ್ ಮಾಡಿಕೊಟ್ಟೆ. ಅವನ ಮಿಕ್ಸಕ್ ಹಾಕ್ಯಾನ ಚಟ್ನಿದು. ಯಾರ ಇವತ್ತ ತೀರ್ಕೊಂಡಾರಂತ್ರಿ ಪಾಪ, ನಮ್ಮ ಹಳಿ ಮನಿ ಕಡೆ ಸಣ್ಣವ್ರ ಅದಾರಂತ. ಏನ್ ಮಾಡ್ತೀರಿ ನೋಡ್ರಿ, ಹೊಲಕ್ ಹೋದಲ್ಲೇನೆ ಗಳೆ ಹೊಡ್ಯಾಕ್ ಹೋಗಿದ್ರಂತ. ಏನಾಗಿತ್ತು ಏನಾಗಿತ್ತು, ತಲೆಗ್ ಪೆಟ್ಟಾಗಿ ತೀರ್ಕೊಂಡಾರ. ಸಣ್ಣವ್ರ ಅದಾರಂತ, ಎರಡು ಮಕ್ಳು ಅದಾವಂತ್ರಿ ಪಾಪ, ಗಂಡ್ ಮಕ್ಳು. ಜೀವನ ಹಿಂಗೆ ನೋಡ್ರಿ, ಹೇಳಕ್ ಬರಲ್ಲ ಹೆಂಗ ಏನಂತೇಳಿ.
ಆ ಟೈಮ್ದಾಗ ಹೆಂಗಿರುತ್ತ ಏನು, ಯಾರು ಎಷ್ಟು ದಿನ ವಯಸ್ಸು ಬಿಡಪ್ಪ, ಏಜ್ ಆಗೈತಿ ಇವ್ರು, ಇವ್ರನ್ನೇ ನಾವ್ ಇದನ್ನ ಮಾಡ್ಬೇಕು ಅನ್ನಂಗಿಲ್ಲ. ಇನ್ನ ಸಣ್ಣ ಹೋದನ ಇವ್ರನ್ನೇ ನಂಬಿ ನಾವ್ ಇರ್ಬೇಕಂತನೂ ಇಲ್ಲ ಫ್ರೆಂಡ್ಸ್. ಈಗಿನ ಕಾಲದ ಇದಕ್ಕ ಯಾರೇ ಇರ್ಲಿ, ಇರು ತನಾನು ಚಂದ ಇರ್ಬೇಕು ನೋಡ್ರಿಪ್ಪ ಅಷ್ಟೇ. ಈಗ ಆಯ್ತು ಫ್ರೆಂಡ್ಸ, ದೋಸೆ ಹಾಕಿನಿ ಅವ್ರಿಗೆ ಅತ್ತೆರಿಗೆ ಕೊಟ್ಕೇಸಿ ಮತ್ತು ಓಂಕಾರ ಒಂದು ಸ್ವಲ್ಪ ಹಾಲದೆಲ್ಲ ಕುಡಿಸ್ ಬಂದು ನಾನು ಒಂದು ಸ್ವಲ್ಪ ಹಾಕಂದ್ ಕಿಸಿ ನಾಷ್ಟ ಮಾಡಿ ಮತ್ತು ನಾನು ನೆಕ್ಸ್ಟ್ ಸಿಗ್ತೀನಿ ಅಂತ ನಿಮ್ಗೆ. ಬಾಯ್.
ಇಬ್ರು ಇಷ್ಟ ಹೆಂಗ್ ಇಡೋದು? ಇಬ್ರು ಕೈಯಲ್ಲಿ. ಏ ಮಲಪ್ ಸರಿ, ಮಲಪ್ ಸರಿ. ಹಾ, ಇಬ್ರು ಅಷ್ಟೇ ಹಿಡಿದು. ಹಾ, ತೋರಿಸ್ಬಿಟ್ರಿ ನೀವು.
ಬಾಯ್.
ಬಾ ನೀವು.
ಈಗ ಫಾಯ್ದಾ ಆಗಿರ್ತದ.
ಬಾಯಿ ಗಂಟು ಬರತ್ತೆ.
ಬಾ ಬಾ ಬಾ.
ಕೇಕ್ ಕೇಕ್.
ಓಂಕಾರ ಬೇಬಿ ಕೇಕ್ ನಾನ
ನೀವು ಸರ್ ಯಾಕಂತ ಕ್ಯಾಮ್ರಾದಾಗ ಬರೋದು.
ಪೈಸಾ ತೋರಿ.
ಕಮ್ಮಿ.
ತೆಗಿಲ್ರಿ.
ಹಾಯ್ ಫ್ರೆಂಡ್ಸ್, ನೋಡ್ರಿ ನಾನು ಲಾಗ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಬೆಳಗ್ಗೆ ತಗೊಂಡಿದ್ದ ಲಾಗ ಏನು ಜಾಸ್ತಿ ತಗೊಳಕ್ ಹೋಗ್ಲಿಲ್ಲ ನಾನು. ಯಾಕಪ್ಪ ಅಂತಂದ್ರ ಇವತ್ತೊಬ್ರು ಕುಳೂರೊಳಗ ತೀರ್ಕೊಂಡಿದ್ರು ಫ್ರೆಂಡ್ಸ್. ಆ ಕುಳೂರವ್ರು ಬಿಡ ನೋಡತ್ತಾರ ಅಂತ ಅನ್ಕೋತೀನಿ ನಾನು. ಯಾಕಂದ್ರೆ ಜಾಸ್ತಿ ಜನ ನೋಡ್ತಾರಂತೆ, ಕಮೆಂಟ್ ಮಾಡ್ತಾರ, ಇಲ್ಲಿ ಬಂದಾಗ ಕೂಡ ಹೇಳ್ತಾರ. ಅವ್ರ ನಮ್ಮ ಹಳೆ ಮನಿ ಕಡೆ ಇದ್ದವ್ರು, ನನಗಷ್ಟು ಗೊತ್ತಿಲ್ಲ. ಆದ್ರ ಅತ್ತಿಯರಿಗೆ ಅದೆಲ್ಲ ಭಾಳ ಪರಿಚಯ ಅವರು. ಏನು ಬೆಳಗ್ಗೆ ಎದ್ದು ಹೊಲ ಕೆಲಸ ಮಾಡ್ತಾರ ನೋಡ್ರಿ, ಹಂಗತೆ ಎಲ್ಲಾ ಊಟ ಗೀಟ ಮಾಡ್ಕೇಸಿ ಹೊಲಕ್ಕ ಕೆಲಸ ಮಾಡಕ್ ಹೋಗ್ಯಾರ. ಬೇರೆದವ್ರನ್ನ ಕರ್ಕೊಂಡ್, ಅಂದ್ರೆ ಬೇರೆ ಟ್ರ್ಯಾಕ್ಟ್ರಿಗಳೇನೋ ಓಡಿಸ್ತಾರಂತಾರ ನೋಡ್ರಿ, ಅದನ್ನ ಮಾಡಕ್ ಹೋಗ್ಯಾರ. ಅವ್ರೇನೋ ಹಿಂದ ಗಳೆದ್ನಾಗ ಏನೋ ನಿಂತಿದ್ರಂತ, ಹೆಂಗ್ ಬಿದ್ದಾರೋ ಏನೋ ಗೊತ್ತಿಲ್ಲ. ಅವ್ರು ಬಿದ್ದವರು ಇವತ್ತು ಅಪ್ಪೇಲಾಗಿದ್ದು. ಹಂಗಾಗಿ ಅತ್ತೆಯವರು ಸ್ವಲ್ಪ ಅಲ್ಲಿ ಹೋಗುದು ಬರುದು, ಇನ್ನೂ ಪೋಸ್ಟ್ ಮಾರ್ಟಮ್ ಮಾಡಿದ್ರಲ್ಲ, ಹಂಗಾಗಿ ಹೋಗುದು ಬರೋದು ಅದೆಲ್ಲ ಮಾಡಾಕತ್ತಿದ್ರು. ಶ್ರೀ ಮತ್ತು ಓಂಕಾರ ಇಬ್ಬರದು ನಂಗೆ ಸಂಭಾಳ್ಸಕ್ ಆಗಕತ್ತಿದ್ದಿಲ್ಲ. ಅದ್ರೊಳಗೆ ವಿಡಿಯೋ ಎಲ್ಲಿ ಮಾಡ್ಲಿ ಅಂತೇಳಿ ಮಾಡ್ಲಿಲ್ಲ ನಾನು. ಪಜ್ಜನು ಕೂಡ ಗೊತ್ತು ನಿಮಗ, ನೀರ್ ಬಿಡಾಕ್ ಹೋಗಿರ್ತಾನ, ಅವನು ಕೂಡ ಮನ್ಯಾಗ ಇರಲ್ಲ. ಇದ್ದಿದ್ರ ಸ್ವಲ್ಪ ಏನಾದ್ರು ಮಾಡ್ತಿದ್ನಿ ನಾನು. ನಿಂದ್ರದೊಂದ್ ಆಗಲ್ಲ ನೋಡ್ರಿ. ಅದ್ರ ಫ್ರೆಂಡ್ಸ ಹೇಳ್ತೀನಿ ನಾನೀಗ, ಓಂಕಾರ ಬೆರಿಕಾಗ್ಯಾನ ಬಾ ಬಾಬಾ. ನೋಡ್ರಿ ಫ್ರೆಂಡ್ಸ್, ಅವ್ ಎದ್ದು ಓಂಕಾರನ ಮಲಗಿಸ್ ಬನ್ನಿ. ಓಂಕಾರ ಅಂತ ಹೇಳಕತ್ತಿದ್ದಲ್ಲ, ಇಷ್ಟು ಬೆರಿಕೆ ಆಗ್ಯಾನ ಫ್ರೆಂಡ್ಸ್, ಅಬ್ಬಬ್ಬಾ. ಇನ್ನು ಈ 31ಕ್ಕ ಅಂದ್ರ ಮೇ 31ನೇ ತಾರೀಕಿಗೆ 5 ತಿಂಗಳ ಪೂರ್ತಿ ಆಗ್ತಾನು. ಇವಾಗ ಏನೆಲ್ಲ ಮಾಡ್ತಾನಪ್ಪ ಅಂತಂದ್ರ, ನನ್ ಕುನ ಹಿಡಿತಾನ, ನನ್ ನೈಟಿ 2 ಕಲರ್ ನೈಟಿ ಪಕ್ಕ ಕುನ ಹಿಡಿತಾನ. ಆಲ್ಮೋಸ್ಟ್ 25ನೇ ತಾರೀಕಿಗೆ ನಾನು ಇಲ್ಲಿ ಬಂದು, ಮೇ 25ನೇ ತಾರೀಕಿಗೆ ನಾನು ಬಂದು ಒಂದ್ ತಿಂಗಳಾಗುತ್ತ. ಒಂದ್ ತಿಂಗಳೊಳಗೆ ಎಷ್ಟು ಫರಕ್ ಆಗ್ಯಾನಪ್ಪ ಅಂತಂದ್ರ, ಅದ್ರ ವೇಟ್ ಕಮ್ಮಿ ಆಗೈತ ಅವಂದ, ಮುಂಚಿನಷ್ಟು ವೇಟ್ ಇಲ್ಲ ಅವಂದು.
3 ತಿಂಗಳದಾಗ ಎಷ್ಟು ವೇಟ್ ಇದ್ನೋ ಅಷ್ಟು ವೇಟ್ ಇವಾಗ 5 ತಿಂಗಳದಾಗ ಆಗೇನಂದ್ರೆ ಇಲ್ಲ ಫ್ರೆಂಡ್ಸ್. ನಾನು ನಿಜಕ್ಕೂ ಎಷ್ಟು ವೇಟ್ ಇದ್ನೋ ಅಂತ ಹೇಳಿದ್ರೆ ಹೇಳಂಗಿಲ್ಲ ನಿಮಗ. ನೀವು 3 ತಿಂಗಳದಾಗಿನ ವಿಡಿಯೋ ಎಲ್ಲ ನೋಡಿದ್ರಪ್ಪ ಅಂತಂದ್ರ, ರತ್ನಾಕರ್ ಅವ್ರು ಬಂದಾಗಿನ ವಿಡಿಯೋ ನೋಡಿದ್ರಪ್ಪ ಅಂತಂದ್ರ ಅದ್ರೊಳಗೆ ನಿಮಗೆ ಗೊತ್ತಾಗತ್ತೆ ಅವಾಗ ಇವಾಗ ಎಷ್ಟು ಫರಕ್ ಆಗ್ಯಾನ ಅಂತೇಳಿ. ಮತ್ತು ಕೂಡ ಸ್ವಲ್ಪ ಸಣ್ಣದಂಗೆ ಆಗೈತೆ ಓಂಕಾರ ಅಂದ್ರೆ ವೇಟ್ ಕಮ್ಮಿ ಆಗೈತಿ, ಬಂದ್ ಜ್ವರಕ್ಕನೇ ಕಮ್ಮಿ ಆಗ್ಯಾವು. ನನ್ ಕುನ ಹಿಡಿತಾನ, ನಮ್ಮ ಮಾವ ಅತ್ತಿ ಹಾಕಿದ್ರೆ ಸುಮ್ನೆ ಇರ್ತಾನ, ಮಾವಾರ್ ತೂಗಾಕತ್ತಿದ್ರ ಮಾವಾರ್ ಹೊತ್ಕೊಂಡಿದ್ರೆ ಒಟ್ಟ ನಿಂದ್ರಂಗಿಲ್ಲ, ಅಳ್ತಾನ. ಮತ್ತ ನೀರ್ ಬಟ್ಲಾ ನಿಪ್ಪೋಲ್ದೊಳಗ ಹಾಕಿ ನೀರ್ ಕುಡಿಸ್ತಿದ್ಲ. ನಿಪ್ಪೋಲ್ ಬಾಟ್ಲಿ ಬಟ್ಲಾನ ನೋಡಿದ್ರೆ ಮತ್ತ್ ಖಾಲಿ ಬಟ್ಲಾನು ಹಿಂಗ್ ಹಿಡಿದು ಹಿಂಗ್ ತೆಗಿಯಂಗಿಲ್ಲ ರೀ. ಬಾಟ್ಲಿಗಳು, ನೀರಿನ ಬಾಟ್ಲಿಗಳು ಅವು ಕೂಡ ಅವ್ನ ಕಣ್ಣಿಗಿದ್ವು ಅಂದ್ರ ಆಯ್ತು ಮುಗೀತನ್ನೋದೇ. ಅಷ್ಟು ಅಳ್ತಾನ ಬೇಕು ಬೇಕಂತೇಳಿ. ಹೆಂಗ್ ಹೇಳಪ್ಪ ನಿಮ್ಗೆ ಅನಸ್ತಿರ್ಬೋದು 5 ತಿಂಗಳ ಮಗು ಇಷ್ಟೆಲ್ಲ ಮಾಡುತ್ತಾ ಅಂತೇಳಿ. ಇದ್ರಿಗಿನ ಏನೇನೋ ಮಾಡ್ತಾವಂತ ನೋಡಿರಲ್ರಿ, ವರ್ಲ್ಡ್ ರೆಕಾರ್ಡ್ ಒಳಗ ಆಗೈತಿ 3 ತಿಂಗಳ ಮಗು. ಎಷ್ಟೋ ಪಕ್ಷಿ, ಏನೇ ಇರ್ಲಿ ಪ್ರಾಣಿ, ಮತ್ತ ಹೂಗಳೊಳಗ ನಮ್ಮ ಧ್ವಜದ ಬಗ್ಗೆ ಯಾವ್ದ್ ಬಗ್ಗೆ ಕೇಳಿದ್ರು ಹೇಳ್ತಾರಂತ. ಇನ್ನು 5 ತಿಂಗಳ ಮಗು ಇಷ್ಟು ಮಾಡ್ಲಾರ್ದೆ ಹೆಂಗ? ಆದ್ರ ನಮ್ಮ ಹುಡುಗರೊಳಗ್ ನೋಡಿದ್ರ ಸ್ವಲ್ಪ ಓಂಕಾರ ಶ್ರೀ ಫಾಸ್ಟ್ ಖರೆ, ಅವಂದ್ ಅವಾಜ್ ಅದು ಇದೆಲ್ಲ ಜೋರ. ನಮ್ಮ ಓಂಕಾರ ಸುಮ್ ಸೈಲೆಂಟ್ ಸೈಲೆಂಟನೇ ಸ್ವಲ್ಪ ಟ್ಯಾಲೆಂಟ್ ತೋರ್ಸಾ ಇರ್ತಾನ ಇವಾಗ. ಶ್ರೀನು ಮಾಡ್ಯಾನ ಇಲ್ಲ ಅಂತಲ್ಲ, 6 ತಿಂಗಳ ಮುಗಿ ಟೈಮ್ದಾಗ ಸ್ವಲ್ಪ ಕೂನ ಹಿಡಿದು, ಕೂನ ಹಿಡಿದಂದ್ರ ಹಂಗಲ್ಲ, ನಾನ್ ಬೇಕಂತ ಹೇಳ್ತಿದ್ನು. ನಾನ್ ಹೋದ್ರೆ ಹಿಂಗ ಅಡ್ಡಾಡಕತ್ರ ಅಳುದು ಅದು ಮಾಡ್ತಿದ್ನು. ಏನಪ್ಪಾ ಅಂತಂದ್ರ ಶ್ರೀ ನಾವ ಡಿಲಿವರಿ 3 ತಿಂಗಳದಾಗ ಬಂದು ಹೋಗೋದಕ್ಕೆ ಆರಾಗಿನ ವಾಪಸ್ ಇಲ್ಲಿಗೆ ಬಂದಿದ್ನಲ್ಲ, ಸೃಷ್ಟಿ ನಾನು ಮಮ್ಮಿ 3 ಜನ ಹೊತ್ಕೊಂಡಿದ್ರು ಏನು ಮಾಡ್ತಿದ್ದಿಲ್ಲ. ಕೋಳೂರಿಗೆ ಬಂದಾಗ ಅತ್ತಿಯರದೆಲ್ಲ ಹೊತ್ಕೊಂಡಿದ್ರು, ಅವ್ನು ಅಳದು ಕರೀದು ಮಾಡ್ತಿದ್ದ, ಅದಷ್ಟು ಗೊತ್ತು ನನಗ. ಓಂಕಾರನು ಅದೇ ತರ ಮಾಡ್ತಾನ ನೋಡ್ರಿ ಇವಾಗ 5 ತಿಂಗಳದೊಳಗನೆ. ಆದ್ರ ಇದೇ ವಿಡಿಯೋದಾಗ ನೋಡ್ತೀರಿ ನೀವು. ನನ್ ಬರ್ಡೇ ಟೈಮ್ದಾಗ ಕೇಕ್ ಕಟ್ ಮಾಡೋ ಮುಂದಾಗ ನೋಡ್ರಿ, ನಾನ್ ಕಟ್ ಮಾಡಿ ಅತ್ತಿಯರಿಗೆ ತಿನ್ನಿಸ್ತಿರ್ತೀನಿ. ಅತ್ತಿಯರಿಗೆ ತಿನ್ಸೋ ಟೈಮ್ದಾಗ ಓಂಕಾರ ಏನ್ ಮಾಡ್ತಾನಪ್ಪ ಅಂತಂದ್ರ, ನಾನು ಅವ್ರ ಬಾಯಾಗ ಇಡೋ ಟೈಮ್ದಾಗ ತಾನು ಕೂಡ ಅದ್ರೊಳಗ್ ಬರ್ತಾನ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡಿದ್ರಿಪ್ಪ ಅಂತಂದ್ರ ಇನ್ನೊಂದ್ಸಲ ಫಸ್ಟ್ ನಿಂತ ನೋಡ್ರಿ, ಕೇಕ್ ಕಟ್ ಮಾಡೋದ್ರೊಳಗ ಓಂಕಾರ ಯಾವ ತರ ಮಾಡ್ಯಾನ ಅಂತೇಳಿ ನಿಮಗ ಗೊತ್ತಾಗುತ್ತೆ. ಸ್ವಲ್ಪ ಜೂಮ್ ಮಾಡಿ ನೋಡಿದ್ರ ಕ್ಲಿಯರ್ ಆಗಿ ಗೊತ್ತಾಗುತ್ತ ನೋಡ್ರಿ. ಅದ್ರೊಳಗ ಎಷ್ಟ್ ಕ್ಯೂಟ್ ಅನ್ಸುತ್ತ ಅಂದ್ರ, ಅತ್ತಿಯರ್ ಬಾಯಿ ಹಿಂಗ್ ತಿನ್ನಿಸ್ತಿರ್ತಿಲ್ಲ, ಪೂರಾ ಆ ಆ ಅಂತ ತಾನು ಹೋಗ್ತಾನ, ಮತ್ ಹಿಂಗ್ ಕಸ್ಕೊಂಡ್ ಹಿಂಗ್ ಬಾಯಾಗ ಇಟ್ಕೊಳಕ್ ಹೋಗ್ತಾನ. ಅಷ್ಟ್ ಇದು ಆಗ್ಯಾನ. ಆದ್ರ ರಾತ್ರಿ ಮಾತ್ರ ಸುಮ್ನೆನೆ ಮಲ್ಗವಲ್ಲ ನೋಡ್ರಿ. ಹೇಳ್ತಾರಲ್ಲ, ಎದ್ದ ತಕ್ಷಣನೇ ಸ್ವಲ್ಪ ಹಾಲದು ಕುಡ್ಸಿರ್ತೀನಿ, ಮಲ್ಗಂಗಿಲ್ಲ ಸುಮ್ಮ. ಆ ಊ ಒಂದ್ ಅವಾಜ್ ಜೋರ್ ಮಾಡ್ತಾನ ಸ್ವಲ್ಪ ರಾತ್ರಿ ಆಡದ್ ಕಲ್ತಾನ ಇವಾಗ. ಆ ತರದ್ ಸ್ವಲ್ಪ ಅವ್ನ ಅವಾಜ್ ಜೋರ್ ಆತಂದ್ರೆ ಶ್ರೀಗೆ ಹೆಸರಾಗ್ಬಿಡುತ್ತೆ. ಇಬ್ರು ಸಂಭಾಳ್ಸಕ ಬಹಳ ಕಷ್ಟ ಅನ್ಸುತ್ತೆ ನನಗ. ಅದ್ರ ನೋಡ್ರಿ, ನಾನ್ ಅನ್ಕೊಂಡೆ ಇದ್ದಿಲ್ಲ ನಂದ ಬರ್ಡೇ ಮಾಮೂಲಿ ಎಷ್ಟೋ ವರ್ಷ ಆಯ್ತು. ಫಸ್ಟ್ ಒಂದ್ ವರ್ಷ 2 ವರ್ಷದಾಗ ಆನಿವರ್ಸರಿ ಬರ್ಡೇ ಎಲ್ಲಾ ಮಾಡ್ಕೊಂಡೆ ಇಲ್ಲ ಅಂತಲ್ಲ, ನಮ್ಮನೆಯವ್ರು ಮಾಡಿದ್ರ. ನೆಕ್ಸ್ಟ್ ಹೋದ್ ವರ್ಷನು ಕೂಡ ಹೋದ ವರ್ಷ ಏನಿತ್ತು? ಹಾ, ಹೋದ ವರ್ಷ ಶ್ರೀದು ಡೆಲಿವರ್ ಆಗಿತ್ತು. ಹೋದ ವರ್ಷದೊಳಗ ಶ್ರೀದು ಡೆಲಿವರ್ ಆಗಿತ್ತು. ಆಗಸ್ಟ್ ಒಳಗ ಡೆಲಿವರಿ ಆಗಿತ್ತು ನೋಡ್ರಿ. ಡಿಸೆಂಬರ್ ತಿಂಗಳಿಗೆ ಎಷ್ಟು August, September, October, November, December, ಅವಾಗ 4 ತಿಂಗಳದಾವ ಇದ್ನು ಶ್ರೀ. ಈ ಆಗಸ್ಟಕ್ಕೆ ಮತ್ತ 2 ವರ್ಷ ನಾವ್ ಆಗ್ತಾನ. ಹೋದ ವರ್ಷ ಹಂಗೈತೆ ಫ್ರೆಂಡ್ಸ. ಈ ವರ್ಷ ಏನೈತಿ, ಓಂಕಾರನ ಡೆಲಿವರಿ. ಈ ವರ್ಷ ಆನಿವರ್ಸರಿ ಆಚರಿಸ್ಕೋಬೇಕಂತ ಅನ್ಕೊಳತ್ತಿದ್ನಿ ನಾನು. ಆನಿವರ್ಸರಿ ಬರೋರ ಹ್ಯಾಪಿ ನ್ಯೂ ಇಯರ್ ಮತ್ತೆ ಡೆಲಿವರಿ ಎಲ್ಲ ಆಗ್ರತ್ ಅಂತೇಳಿ ಬಂದ್ರ ಈ ಕಡೆ ಹ್ಯಾಪಿ ನ್ಯೂ ಇಯರ್ನು ಆಗ್ಲಿಲ್ಲ, ವೆಡ್ಡಿಂಗ್ ಆನಿವರ್ಸರಿನೂ ಆಗ್ಲಿಲ್ಲ. 31ನೇ ತಾರೀಕಿಗೆ ಓಂಕಾರ ಹುಟ್ಟಿಬಿಟ್ನು. ಅದು ಒಂದು. ನೆಕ್ಸ್ಟ್ ಏನಪ್ಪಾ ಅಂದ್ರ ಈ ವರ್ಷ ಬರ್ಡೇ ಮಾಡ್ಕೋಬೇಕಪ್ಪ ಅಂತ ಅನ್ಕೊಂಡಿದ್ನಿ. ಬರ್ರಿ ಅಂತಾನು ಹೇಳಿದ್ನೆ ನಮ್ಮ ಮನೆಯವ್ರಿಗೆ. ಅವ್ರು ಯಾಕೋ ಇಲ್ಲ, ನಾಳೆ ಮತ್ತೆ ಡೆಲಿವರಿ ಆಗಿಲ್ಲ ಅಂದ್ರ ಅಣ್ಣ ರಾಧಿಕನ್ ಡೆಲಿವರಿ ಆಗಿಂದ ಬರ್ಬೇಕು, ಜವಳ ಅದು ಇದು ಅಂತ ಸುಮ್ಮನೆ ಅಡ್ಡಾಡೋದಾಗುತ್ತ, ಮತ್ತೆ ಮತ್ತೆ ಬರೋದಾಗುತ್ತ, ಸುಟ್ಟಿ ಸಿಗವಲ್ಲು, ಲೀವ್ ಎಲ್ಲ ಖಾಲಿ ಆಗ್ಬಿಟ್ರ ಮತ್ತೆ ಒಂದ್ ವರ್ಷದ ತನ ಲೀವ್ ಹಾಕಕ್ಕೆ ಬರಂಗಿಲ್ಲ ನನಗ ಅಂತ ಹೇಳಕತ್ರ. ಆಯ್ತ್ ಸರಿ ಬಿಡ್ರಿ ಅಂತೇಳಿ ಏನ್ ನಾನು ಬರ್ದೆ ಮುಂಚೆಲಿಂದ ನಾನೇನ್ ಮಾಡ್ಕೊಂಡ್ ಬಂದಿಲ್ಲ ಫ್ರೆಂಡ್ಸ್. ಎಷ್ಟೊತ್ತನಂದ್ರ ನಾನ್ ಏಟ್ತ್ ಇದ್ದಾಗಿಂದ ಹಿಡಿದ ಬರ್ಡೇ ಡೇಟ್ ಕಣ್ಣು ಹಿಡ್ಕೊಂಡ್ ಮಾಡ್ಕೊಳತ್ತೀವಿ. ನಂದು ಡೇಟೇ ಬೇರೆ, ಸಾಲಿ ಒಳಗ ಇದ್ದ ಡೇಟೇನ ಬೇರೆ. ಅಂದ್ರೆ ಮಮ್ಮಿದು ತಾಯಿ ಆಪರೇಷನ್ ಮಾಡ್ಸಿದ್ದು ಕಾರ್ಡ್ ಇನ್ನೂ ಐತಿ. ನಾನು ಹುಟ್ಟಿ 21ನೇ ದಿನಕ್ಕನೇ ಆಪರೇಷನ್ ಆಗಿತ್ತಂತ ಮಮ್ಮಿದು. ಅದು ಯಾವ ತಾರೀಕಿಗೆ ಹುಟ್ಟಿನಪ್ಪ ಅಂದ್ರೆ ನ್ಯೂ ಇಯರ್ ದಿನ ಹುಟ್ಟಿನಿ ನಾನು, ಹ್ಯಾಪಿ ನ್ಯೂ ಇಯರ್ ದಿನ. 21ನೇ ತಾರೀಕಿಗೆ ಮಮ್ಮಿದು ಆಪರೇಷನ್ ಆಗೈತಿ. ಸಾಲಿ ಒಳಗೆ ಏನೈತಿ, ಸ್ವಲ್ಪ ಅವಾಗಿನ ಟೈಮ್ದಾಗ ಏನೋ ರೇಷನ್ ಕೊಡ್ತಿದ್ರಂತ, ನಾನು ಕಿಡಿಗೇಡಿ ಮಾಡ್ತಿದ್ನಂತ. ಒಂದ್ ಸಾಲಿಗೆ ಹಚ್ಚಿದ್ರಪ್ಪ ಅಂತಂದ್ರ ಅಕ್ಕಿ ಗೋಧಿ ಕೊಡ್ತಿದ್ರಂತ. ಹಂಗೇಳಿ ಮಮ್ಮಿ ಅಡ್ವಾನ್ಸ್ ಹಚ್ಚಿಬಿಟ್ಟಾರ. ಹಂಗಾಗಿ ಸಾಲೆ ಡೇಟ್ ಆಫ್ ಬರ್ತ್ ತಪ್ಪಿ ಬಿಟ್ಟೈತಿ. ಅವಾಗೆಲ್ಲ ಡೇಟ್ ಆಫ್ ಬರ್ತ್ ತಗೊಂಡು ಸ್ಕೂಲಿಗೆ ಯಾರ ಕರ್ಕೋತಿದ್ರು, ಯಾರು ಕರ್ಕೋತಿದ್ದಿಲ್ಲ. ಹಿಂಗ್ ಮಾಡಿ ಹಿಂಗ್ ಹಿಡ್ದು ನಿಮ್ಗೆಲ್ಲ ಯಾರಿಗೆ ನೆನಪೈತಿ ಅದು ಇತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಹಿಂಗ್ ಕೈ ಮಾಡಿ ಹಿಂಗ್ ಮಾಡಿದ್ರ ಆಯ್ತ, ಅದು ಮುಟ್ಟಿತಂದ್ರ ಒಂದನೇ ತೀವ್ರ ಅಂದಂಗ. ಇವಾಗ ಹಂಗಿಲ್ಲಲ್ಲ, ಡೇಟ್ ಆಫ್ ಬರ್ತ್ ಕರೆಕ್ಟ್ ಆಗಿ ಬೇಕೇ ಬೇಕು. 6 ವರ್ಷ ಹೋಗಿ ಮತ್ತೆ ಇವಾಗ 7 ವರ್ಷಕ್ಕೆ ಒಂದನೇತೆ ಅಡ್ಮಿಷನ್ ಆಗ್ಬೇಕಂತ. ಎಷ್ಟು 4 ವರ್ಷ ಅವ್ರ ಬರೀ ಒಂದನೇತೆ ಬರತನ 4 ವರ್ಷ ಕಲಿಬೇಕು ಸ್ಕೂಲ್. ನಾವಿಲ್ಲ, ಅಂಗನವಾಡಿಗೆ ಹೋಗ್ತಿದ್ವಿ, ಬಿನ್ನೆತ್ತೆ ಆಮೇಲೆ ಒಂದನೇತೆ ಅಂತೇಳಿ ಸ್ಟಾರ್ಟ್ ಆಗಿಬಿಡುತ್ತೆ. ಹಿಂಗೆ ಡೇಟ್ ಹೆಚ್ಚು ಕಮ್ಮಿ ಆಗ್ತಾವ. ಅದಕ್ಕಂತೇಳಿ ನಾನು ಏನೋ ಆಚರಿಸ್ಕೊಳ್ಳೋದು ಮಾಡತ್ತಿಲ್ಲ. ಸ್ಕೂಲ್ಗೆ 8th 9th ಇದ್ದಾಗನೇ ಬೇರೆದವ್ರು ನೋಡಿ ಆ ನಂದಿಯವ್ರ ಬರ್ಡೇ ಈ ಥರ ಅನ್ಕೊಂಡ ಮಾಡ್ತಿದ್ವಿ. ಕಾಲೇಜಿಗೆ ಬಂದ ಫಸ್ಟ್ ಶಮೀರ್ ಅಂತೇಳಿ, ಅವ್ರು ಫಸ್ಟ್ ನನ್ನ ಬರ್ಡೇ ಟೈಮ್ದಾಗ ಕೇಕ್ ತೊಗೊಂಬಂದ ಡ್ರೆಸ್ ಎಲ್ಲ ಕೊಡಿಸಿ, ಅವ್ರು ಫಸ್ಟ್ ಕೇಕ್ ನಾನು ನನ್ನ ಬರ್ಡೇ ಅಪ್ಪ ಅಂತ ಕಟ್ ಮಾಡಿದ ಕೇಕಪ್ಪ ಅಂತಂದ್ರೆ ಅದು ಒಂದೇ.
ಫಸ್ಟ್ ಅವಾಗಿಂದ ಸ್ಟಾರ್ಟ್ ಆಗಿದ್ದು ಫಸ್ಟ್ 10th ಇದ್ದೊಳಗ. ಅದು 10th ಮುಗಿದು ಫಸ್ಟ್ ಇಯರ್, ಸೆಕೆಂಡ್ ಇಯರ್ ಕಾಲೇಜ್ದೊಳಗ ಕೇಳ್ತೀರಾ, ಚಾಕ್ಲೇಟ್ ಕೊಡ್ಸು ಅದು ಇದು ಅಂತೇಳಿ. ಮದ್ವೆ ಆಗಿಂದ, ಎಂಗೇಜ್ಮೆಂಟ್ ಆಗಿಂದ ನಮ್ಮ ಮನೆಯವ್ರು ಒಂದ್ಸಲ ವಿಶ್ ಮಾಡಿದ್ರು ಅಷ್ಟೇ. ಅಲ್ಲೇನು ಎಂಗೇಜ್ಮೆಂಟ್ ಆಗಿದ್ದು ಅಷ್ಟೇ. ಅದಾದ್ಮೇಲೆ 2 ವರ್ಷ ಅಲ್ಲೇ ಇದ್ನಿ. ಮಾಡಿದ್ರು ಅವರು. ಕೇಕ್ ತೊಗೊಂಬಂದಿದ್ದಿಲ್ಲ, ನಾವು ಹೊರಗಡೆ ಹೋಗಿ ತಿಂದು ಬಂದು ಡ್ರೆಸ್ ಎಲ್ಲ ತೊಗೊಂಡ. ನೆಕ್ಸ್ಟ್ ಈ 2 ವರ್ಷ ಅಂತೂ ಈ ತರ ಕಳೀತು. ನೋಡೋಣ ಮುಂದಿನ ವರ್ಷ ಹೆಂಗಾಗುತ್ತ ಅಂತ ಹೇಳಿ ಅನ್ಕೊಂಡಿದ್ನಿ. ಅವ್ರು ಬರಲ್ಲ ಅಂದ್ರು ಹೋಗ್ಲಿ ಬಿಡಪ್ಪ, ನಾನು ಬೇಡ ಅಂತೇಳಿ. ಖರೆ ಅಣ್ಣ ನೋಡ್ರಿ ನಮ್ಮ ಇದನ್ನ ಅವ್ನ್ ತಗೊಂಬಂದಿದ್ನು ಕೇಕ್. ತಗೊಂಬ ಕೈಯಾಗ ಬರಲ್ಲ ಅಂದ್ರೆ ರಾಧಿಕರ್ ಊರಿಗೆ ಹೋಗಿದ್ನು ಅವ್ನ್ ಅಣ್ಣ. ರಾಧಿಕಾ ಊರಿಗೆ ಹೋಗ್ಯಾಳ ನೋಡ್ರಿ, ರಾಧಿಕರ್ ಕಡೆ ಹೋಗಿದ್ದ ಅಣ್ಣ. ಸ್ವಲ್ಪ ಸ್ಕ್ಯಾನಿಂಗ್ ಮಾಡ್ಸೋದೈತೆ ಅಂತ ಹೇಳ್ಕಸಿ. 3 ದಿನ ಆಗಿತ್ತು ಹೋಗಿ. ಇಲ್ಲ, ಇವತ್ತಿಗೆ 4 ದಿನ ಆಗಿತ್ತು. ಅಣ್ಣ ಇವತ್ತು ಬಂದು ಬರೋ ಟೈಮ್ದಾಗ ಕೇಕ್ ಹಿಡ್ಕೊಂಡ್ ಬಂದ. ಹಿಂಗ ಅನ್ಕೊಂಡೆ ನಾನು, ಅಮ್ಮ ಕೇಕ್ ತಗೊಂಬಂದ ಅಣ್ಣ ಏನ ವಿಚಾರ ಮಾಡಿದ್ವಿ. ನಂದೇ ಅದಲ್ಲ, ಅಣ್ಣ ಕರೆ ನಂಗ ತಗೊಂಬಂದಾನ. ಹೋದ್ ವರ್ಷನು ಅಣ್ಣನೇ ಮಾಡಿದ್ನು. ಹೋದ್ ವರ್ಷ ರಾಧಿಕರ ಮದ್ವಿಗಂತೆ, ಅಣ್ಣನ ಮದ್ವಿಗಂತಾನೆ ಬಂದಿದ್ನಿ ನಾನು. ಅವಾಗ ಅಣ್ಣ ತಗೊಂಬಂದಿದ್ನ. ಅವಾಗ ಇನ್ನೂ ವಿಡಿಯೋದೇನು ಮಾಡಿದ್ದಿಲ್ಲಲ್ಲ, ಹಂಗಾಗಿ ಚಾನಲ್ ಸ್ಟಾರ್ಟ್ ಮಾಡಿದ್ದಿಲ್ಲಲ್ಲ, ಏನು ವಿಡಿಯೋ ಇಲ್ಲ ಅದ್ರೊಳಗ. ಅಣ್ಣನೇ ತಗೊಂಬಂದಿದ್ನು. ಹೋದ್ ವರ್ಷ ಬರ್ಡೇ ಇಲ್ಲೇ ಆಚರಿಸ್ಕೊಂಡಿದ್ನಿ, ಕೇಕ್ ಕಟ್ ಮಾಡ್ಕಿಸಿ. ಈ ವರ್ಷನೂ ಕೂಡ ಬರೋ ಟೈಮ್ದಾಗ ಅಣ್ಣ ಅಲ್ಲೇ ನಾಲ್ಕು ತೋಟದಾಗೆ ತಗೊಂಬಂದಾರ. ನಾಲ್ಕು ತೋಟ ಮ್ಯಾಗಾಸೆನೆ ಹೋಗ್ತಾರ, ನಾಲ್ಕು ತೋಟದ ಮ್ಯಾಗಾಸೆನೆ ಬರ್ತಾರ. ಆ ಕಡೆ ಲಿಂಗಸೂರ್ ಸೈಡ್ ತಳಗಡೆ ಅವ್ರ ಊರ. ತಗೊಬಂದು ಕೇಕ್ ಕಟ್ ಮಾಡಿ ಸ್ವಲ್ಪ ಮನ್ಸಿಗೇನೋ ನೆಮ್ಮದಿ ಖುಷಿ ಅನಿಸ್ತಾ. ನಮ್ಮ ಮನೆಯವ್ರು ಹೇಳಿದ್ರು, ಫೋನ್ ಮಾಡಿ ಕೇಕ್ ಬಂತ ಅಂತ ಕೇಳಿದ್ರು. ಕೇಕ್ ಯಾರ್ ತಗೊಂಡ್ ಬರ್ತಾರ, ಇಲ್ಲ ಬಂದಿರ್ಬೇಕು ನೋಡ. ನಾನ್ ಸುಮ್ನೆ, ನಾನ್ ಅವ್ರಿಗೆ ಗೊತ್ತಿಲ್ಲ ಏನೋ ಅಣ್ಣ ತಗೊಂಬಂದಾರ ಅಂತ ನಾನ್ ಅನ್ಕೊಂಡಿದ್ದೆ. ಖರೆ ಅವ್ರಿಬ್ರು ಮಾತಾಡ್ಕೊಂಡಾರ, ವೈ ಕೇಕ ಹಂಗ ಅಂತ ಹೇಳಿ. ಸರಿ ಅಂತ ಕಟ್ ಮಾಡಿದ್ನಿ. ಎಷ್ಟಾಗುತ್ತೋ ಅಷ್ಟು ಹ್ಯಾಪಿಯಾಗಿದ್ದು ಕಟ್ ಮಾಡಿದ್ ನೋಡ್ರಿ ಫ್ರೆಂಡ್ಸ್. ಆದ್ರೆ ಏನಪ್ಪಾ ಅಂತಂದ್ರ, ಶ್ರೀಗೆ ಊಟ ಮಾಡ್ಸೋ ಟೈಮ್ನಾಗ ಶಾರ್ಟ್ ವಿಡಿಯೋ ತೋರಿಸ್ಕೊತ ಊಟ ಮಾಡಿಸ್ತಿಲ್ಲ ನಾನು. ಅದ್ರೊಳಗೆ ಹ್ಯಾಪಿ ಬರ್ಡೇ ಟು you ಅಂತ ಬರೀ ಶಾರ್ಟ್ ವಿಡಿಯೋ ಹ್ಯಾಪಿ ಬರ್ಡೇದೇ ಇರುತ್ತ, ಅದನ್ನ ತೋರಿಸ್ಕೊತ ಊಟ ಮಾಡ್ತಿದ್ನಿ. ಅವ್ನ ಹ್ಯಾಪಿ ಬರ್ಡೇ ಅಂದ್ರೆ ಕ್ಲಾಪ್ಸ್ ಹಾಕ್ತಿದ್ನು. ಬಟ್ ನಾನ್ ಕೇಕ್ ಕಟ್ ಮಾಡ್ಕೋತಾ ಅವ್ರ ಹ್ಯಾಪಿ ಬರ್ಡೇ ಹೇಳ್ಕೋತ ಅವ್ನು ನೋಡಿದ್ರ ಚಲೋ ಅನಿಸ್ತಿತ್ತು. ಅವಾಗೊಂದ್ ಮೆಮೊರಿ ಉಳಿತಿತ್ತು. ಬರ್ಡೇ ಅಂದ್ರೆ ಬರೀ ಮೊಬೈಲ್ದಾಗಲ್ಲ, ಮಮ್ಮಿನೂ ಮಾಡ್ಕೊಂಡು ಅಂತೇಳಿ ಸ್ವಲ್ಪ ನೆನ್ಪಾಗ ಇರೋಷ್ಟ ಐತ್ಲ. ಇವಾಗ ಹ್ಯಾಪಿ ಬರ್ಡೇ ಅಂದ್ರೆ ಕ್ಲಾಪ್ಸ್ ಹಾಕ್ತಾನ ಅವನು. ಆದ್ರ ಮಲ್ಕೊಂಡ್ಬಿಟ್ಟ ಹತ್ತತ್ತು. ಅದ್ರಾಗ ಇವತ್ತ ಮಧ್ಯಾಹ್ನ ಸ್ವಲ್ಪ ಮಲ್ಕೊಳ್ಳಿಲ್ಲ, ಯಾಕಂದ್ರೆ ನಂಗೆ ಅವ್ನ್ ಮಲಗಸಕ್ ಟೈಮೇ ಸಿಗ್ಲಿಲ್ಲ. ಓಂಕಾರ ನೋಡ್ಕೊಳ್ಳೋದು, ಅವ್ನ್ ನೋಡ್ಕೊಳ್ಳೋದ್ರೊಳಗ ಶ್ರೀಗೆ ಸ್ವಲ್ಪ ಮಲಗಕ್ ಬಾಳ್ ಟೈಮ್ ಬೇಕು. ಓಂಕಾರ ಹಂಗಲ್ಲ, ಸ್ವಲ್ಪ ಹಾಲದ್ ಕುಡ್ದು ನಿದ್ದೆ ಬಂದ್ರೆ ಮಲ್ಕೊಂಡ್ಬಿಡ್ತಾನವ. ಶ್ರೀ ಹಂಗಲ್ಲ, ಚೈ ಬಡ್ದು ಬಡ್ದು ಅದ್ರಾಗ ನಾಲ್ ತರದಾಗ ಜೋಳ್ಗಿದ್ರ ಮಕ್ಕೊಂಡ್ಬಿಡ್ತಿದ್ದೆ. ಈ ಜೋಳಿಗೆ ಐತಿ ಕರೆ ಯೂಸ್ ಮಾಡಂಗಿಲ್ಲ ನಾನು ಅದನ್ನ. ಹೈಟ್ ಆಗುತ್ತ, ಅವ ಒದ್ದಾಡ್ತಾನಲ್ಲ, ಎಚ್ಚರದಾಗ ಇಳ್ಯಾಕ್ ನೋಡ್ತಾನ ಹಂಗಂತೇಳಿ ರಿಸ್ಕ್ ಬೇಡ. ಒಂದ್ಸಲ ಬಿದ್ದಾನ ಅದ್ರಲ್ಲಿಂತ ನೋಡ್ರಿ ಎಷ್ಟ್ ಹೈಟ್ ಅದ ಅಂತೇಳಿ ಜೋಳಗಿ. ನನ್ನ ತುದುರಿ ಸಮ ಐತಿ ಇವಾಗ ಅದು. ಕಟ್ಟು ಬಿಚ್ಚಿದ್ನಿಯಪ್ಪ ಅಂತಂದ್ರ ಒಂದ್ ಸ್ವಲ್ಪ ಅಷ್ಟೇ ತಳಗ್ ಬರತ್ತ, ಹಂಗಾಗಿ ರಿಸ್ಕ್ ಬೇಡಪ್ಪ ಅಂತೇಳಿ ಬಿಟ್ಟಿದ್ನಿ ನಾನು.
ಅವ ಎಚ್ಚರ ಇದ್ದಿದ್ದಿಲ್ಲ, ಇರ್ಲಕ್ ಬಿಟ್ಟು ಓಂಕಾರ ಚಿತ್ರ ಅವನ ಜೊತೆಗೆ ಮಾಡಿದ್ನಿ. ಮಮ್ಮಿ ಬರ್ಡೇನ ಫಾಸ್ಟ್ ಓಂಕಾರ ಏನ್ ಗೊತ್ತಿಲ್ಲ ಫ್ರೆಂಡ್ಸ್, ಡೈಲಿ ಓಂಕಾರ 7 ಗಂಟೆಗೆ ಮಲ್ಕೊಂಡವ. ನಾನಾಗ್ಲಿ ಎಬ್ಸಿದ್ರೆ ಎದ್ದೇಳ್ತಿದ್ವಿ ರಾತ್ರಿ. ಮತ್ತೆ ಹಾಲ್ ಬೇಕಂದ್ರೆ ಈ ತರ ಅಷ್ಟೇ. ಇವತ್ತು ನನ್ನ ಕೇಕ್ ಎಷ್ಟು 9:30 ಕಟ್ ಮಾಡಿ 9:30 ತರನೇ ಎಚ್ಚರದ ಓಂಕಾರ. ಕೇಕ್ ಕಟ್ ಮಾಡಿ ಅವನೊಂದ್ ಚೂರ್ ತಿಂದ ಮಲ್ಕೊಂಡಾನ. ಹಿಂಗಿತ್ ನೋಡ್ರಪ್ಪ ಇವತ್ತಿನ ಲಾಗ. ಖುಷಿ ಆಯ್ತು. ಇರ್ಲಿ, ನಮ್ಮ ಮನೆಯವ್ರ ಪಾಪ ಅಲ್ಲೇ ಅದಾರ. ಆದ್ರ ಏನೋ ಗೊತ್ತಿಲ್ಲ, ಆ ಸ್ತ್ರೀ ಇದ್ದಾಗ್ಲೂ ಅಷ್ಟ್ ಏನು ಅನ್ಸುದಿಲ್ಲ, ಮದ್ವೆಕಿನ್ನ ಮುಂಚೆ ಏನೋ ಅನ್ಸುದಿಲ್ಲ. ಇವಾಗ ಎರಡ್ ಮಕ್ಳಾಗಿಂದ ಈ ಕಡೆ ಅವ್ರ ಜೊತೆಗೂ ಇರ್ಬೇಕ್ ಅನ್ಸುತ್ತ, ಆ ಕಡೆ ಅವ್ರ ಜೊತೆಗೂ ಇರ್ಬೇಕ್ ಅನ್ಸುತ್ತ. ಊರ್ ಸನೆ ಇತ್ತಂದ್ರ ಹೋಗುದು ಬರ್ದು ಹೆಂಗೋ ನಡೀತಿತ್ತು. ಇದ್ರ ಬಂದ್ರ ಈ ಕಡೆ ಒಂದ್ ದಿವಸ ಜಾಸ್ತಿ ದಿನ ಇಲ್ಲೇ ಇರ್ಬೇಕು ನಾನು. ಹೋದ್ನಿಯಪ್ಪ ಅಂತಂದ್ರ ಅಲ್ಲಿ ಸೇರಿ ಆಗ್ಬಿಡ್ತೀನಿ. ಅದೇ ಬೇಜಾರ್ ನೋಡ್ರಪ್ಪ. ಇರೋಷ್ಟ್ ದಿನ ಎಲ್ಲರ ಜೊತೆಗೆ ಚಂದ ಇರ್ಬೇಕಂತ ಅನ್ಕೋತೀನಿ. ಓಕೆ ಫ್ರೆಂಡ್ಸ, ಮತ್ತ ನಾಳೆ ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೆ ಇವತ್ತಿನ ವಿಡಿಯೋಕ ನಾನು ಎಂಡ್ ಕೊಡ್ತೀನಿ ಫ್ರೆಂಡ್ಸ. ಪ್ಲೀಸ್ ದಯವಿಟ್ಟು ವಿಡಿಯೋನ ಯಾರು ಸ್ಕಿಪ್ ಮಾಡ್ದೆ ನೋಡ್ರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾಕ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ. ನೀವು ಎಲ್ಲಿ ಕಮೆಂಟ್ ಮಾಡ್ತಿರ್ಲ, ಯಾವ ಊರ ಎಲ್ಲಿ ಊರ ಅಂತೇಳಿ ಅದನ್ನು ಕೂಡ ಹಾಕ್ರಿ. ನಾನು ನಿಮ್ಮನ್ನೆಲ್ಲ ಪರಿಚಯ ಮಾಡ್ಕೊಳಕ ಟ್ರೈ ಮಾಡ್ತೀನಿ. ಮುಂಚೆ ಇನ್ನಷ್ಟು ಕಮೆಂಟ್ ಬರಲ್ಲ, ಯಾಕಂದ್ರೆ ನಾನು ವಿಡಿಯೋನ ಗ್ಯಾಪ್ ಕೊಟ್ಟಿಲ್ಲ, ಹಂಗಾಗಿ. Okay friends, bye.